ಮುಸ್ಲಿಮರ ಕೊಲೆ ಆಗಿದ್ರೆ ಸಿಎಂ ಟೀಮ್ ಜಿಗಿದು ಬರ್ತಿದ್ರು. ಅಂಬೇಡ್ಕರ್ ಬಗ್ಗೆ ಗೌರವವಿದ್ರೆ ಕಾಂಗ್ರೆಸ್ನಲ್ಲಿ ಇರಬಾರದು. ಕೈ ನಾಯಕರ ವಿರುದ್ಧ ಶಾಸಕ ಯತ್ನಾಳ್ ಕಿಡಿ. ಪ್ರಧಾನಿ ನರೇಂದ್ರ ಮೋದಿ ಒಬ್ಬ ಸುಳ್ಳುಗಾರ. ಹದಿನಾರು ಸಾವಿರ ಕೋಟಿ ಕೇಳಿದ್ರೆ ಮೂರು ಸಾವಿರದ ನಾನೂರು ಕೋಟಿ ಬಿಡುಗಡೆ ಮಾಡಿದ್ದಾರೆ. ಅಲ್ಪ ಅನುದಾನಕ್ಕೆ ಬಿಕೆ ಹರಿಪ್ರಸಾದ್ ಆಕ್ರೋಶ. ರೈತರ ಹಿತಕ್ಕೆ ಬರ ಪರಿಹಾರ ಕೇಳಿದ್ವಿ, ಭಿಕ್ಷೆ ಅಲ್ಲ. ರಾಜ್ಯಕ್ಕೆ ಬಿಜೆಪಿ ದಳದವರಷ್ಟು ದ್ರೋಹ ಯಾರು ಬಗೆದಿಲ್ಲ. ದೋಸ್ತಿ ನಾಯಕರ ವಿರುದ್ಧ ಡಿಕೆ ಶಿವಕುಮಾರ್ ವಾಗ್ದಾಳಿ. ನೇಹಾ ನಿವಾಸಕ್ಕೆ ಮಾಜಿ ಸಚಿವ ಮುರುಗೇಶ್ ನಿರಾಣಿ ಭೇಟಿ. ನಿರಂಜನ್ ಕುಟುಂಬಸ್ಥರಿಗೆ ಧೈರ್ಯ ತುಂಬಿ ಸಾಂತ್ವನ. ನಿರಾಣಿಗೆ ಬಿಜೆಪಿ ಶಿಸ್ತು ಸಮಿತಿಯ ಅಧ್ಯಕ್ಷ ಸಾಥ್. ಅಗ್ನಿ ಅವಘಡಕ್ಕೆ ಗುಡಿಸಲುಗಳು ಭಸ್ಮ ಪ್ರಕರಣ. ಸ್ಥಳಕ್ಕೆ ಸಚಿವ ಜಿ ಪರಮೇಶ್ವರ್ ಭೇಟಿ. ನೊಂದವರ ಹೆಸರು ಪಟ್ಟಿ ಮಾಡಿಕೊಂಡ ಸಚಿವ.